ಕೊರಟಗೆರೆ ಪಟ್ಟಣದ ಮಿನಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಪ್ರತಿಭಟನೆ ಮೂಲಕ ಗಣಿ ಇಲಾಖೆ ವಿರುದ್ಧ ಆಕ್ರೋಶ ಹೊರಹಾಕಿದರು. ಚೀಲಗಾನಹಳ್ಳಿ ಸಮೀಪದ ಅರಣ್ಯ ಪ್ರದೇಶ ಮತ್ತು ಕೆರೆ ಕಟ್ಟೆ ಎದುರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸ್ಥಳ ಪರಿಶೀಲನೆ ನಡೆಸದೆ ಅನಧಿಕೃತವಾಗಿ ಬೆಂಗಳೂರು ಮೂಲದ ಗಣಿ ದಂಧೆಕೋರರಿಗೆ ಭೂಮಿ ಮಂಜೂರು ಮಾಡಿರುವ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿ ವಡ್ಡಗೆರೆ ಗ್ರಾಮ ಪಂಚಾಯಿತಿಯ ಚೀಲಗಾನಹಳ್ಳಿ ಸಮೀಪ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ನಡೆಸಲು ಗಣಿ ದಂಧೆಕೋರರ ಕಾಟದಿಂದ ಬೇಸತ್ತಿರುವ ರೈತರು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಚೀಲಗಾನಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಬೆಂಗಳೂರು ಮತ್ತು ತುಮಕೂರು ಮೂಲದ ಹತ್ತು ಜನರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಲಾ ಐದರಿಂದ ಆರು ಎಕರೆ ಭೂಮಿ ಮಂಜೂರು ಮಾಡಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಲ್ಲು ಗಣಿಗಾರಿಕೆ ಮತ್ತು ಜಲ್ಲಿ ಕ್ರಷರ್ ಪ್ರಾರಂಭಕ್ಕೆ ಅನುಮತಿ ನೀಡಬಾರದು ಎಂದು ಹತ್ತು ವರ್ಷದಿಂದ ಚೀಲಗಾನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರ ನಿರಂತರ ಹೋರಾಟ ಮಾಡುತ್ತಿದ್ದು, ಇದೀಗ ಅವರ ಆಕ್ರೋಶ ಮುಗಿಲು ಮುಟ್ಟಿದೆ.
ಸಂಬಂಧನೇ ಇಲ್ಲ. ಆಕೆ ಕಳ್ಳದಂಧೆ ಮಾಡಿ ಬಂಗಾರ ಮಾರಿ ಬಂಗಾರ ಕದ್ದು ತಂದು ಅದರಲ್ಲಿ ಲಾಭ ಮಾಡ್ತಾ ಸಿರಾ ತಾಲೂಕಲ್ಲಿ ಹನ್ನೆರಡು ಎಕರೆ ಭೂಮಿ ತಗೊಂಡಿದ್ದಾರೆ ಅಂದ್ರೆ ರೈತರ ಭೂಮಿ ಕಿತ್ತು ಇವ್ರು ಯಾರಿಗೆ ಕೊಡ್ಬೇಕು ಅಂತ ಹೊರಟವ್ರೆ. ರೈತರು ಇವತ್ತು ಉತ್ತು ಬಿತ್ತು ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಕೊಡ್ತಾರೆ. ಇವತ್ತು ಏನು ಭೂ ಸುಧಾರಣಾ ಕಾಯ್ದೆ ತಂದು ರೈತರ ಕೈಯಲ್ಲಿ ಭೂಮಿ ಉಳಿತಾ ಇಲ್ಲ. ಭೂ ಸುಧಾರಣಾ ಕಾಯ್ದೆಯಿಂದ ರೈತರಲ್ದವರು ಕಳ್ಳಕಾಕರು ಏನು ಅಕ್ರಮವಾಗಿ ಹಣ ಸಂಪಾದನೆ ಮಾಡೋಂಥವ್ರು ಇವತ್ತು ಭೂಮಿನ ಕೊಂಡ್ಕೊಳ್ತಾವ್ರೆ. ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಅಂತ ರೈತರ ಕೈಯಲ್ಲಿ ಭೂಮಿ ಇಲ್ಲ. ಭೂ ಸುಧಾರಣಾ ಕಾಯ್ದೆಯನ್ನು ರದ್ದು ಮಾಡಪ್ಪ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಅವ್ರ ತಲೆಗೆ ಹೋಗ್ತಾ ಇಲ್ಲ. ಈ ಎರಡು ಅವ್ರ ಸುಧಾ ಚುನಾವಣಾ ಪೂರ್ವದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ರು. ಎರಡು ವರ್ಷ ಆದರೂ ಸಹ ರದ್ದು ಮಾಡಿಲ್ಲ. ನೋಡಿ, ಹೊರಗಳಿಂದ ಬಂದಂಥ ಜನ ಇವತ್ತು ಭೂಮಿಯನ್ನು ಕೊಳ್ತಾರೆ, ತಂತಿ ಬೆಲೆ ಹಾಕ್ತಾರೆ. ಇವತ್ತು ನಮ್ಮ ದನ ಕರ ಹೋಗಂಗಿಲ್ಲ, ನಮ್ಮ ಕುರಿ ಹೋಗಂಗಿಲ್ಲ, ಯಾರು ಅವ್ರ ಹೊಲದಲ್ಲಿ ಓಡಾಡಂಗಿಲ್ಲ, ಒಂದು ಹುಲ್ಲು ಸೊಪ್ಪು ಸೆದೆ ತರಂಗಿಲ್ಲ. ಹೆಂಗೆ ಹಳ್ಳಿಗಾಡಿನ ಜನ ಬದುಕೋದು? ಹಾಗಾಗಿ ಈ ಕೃಷಿ ಕಾಯ್ದೆಯಿಂದ, ಭೂ ಸುಧಾರಣಾ ಕಾಯ್ದೆಯಿಂದ ವಿಶೇಷವಾಗಿ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಕೊರಟಗೆರೆ ತಾಲೂಕಿನ ಗೌರಿಕಲ್ಲು, ಬುಕ್ಕಾಪಟ್ಟಣ, ಚೀಲಗಾನಹಳ್ಳಿ, ಇರಕಸಂದ್ರ ಕಾಲೋನಿ ಮತ್ತು ಜಟ್ಟಿ ಅಗ್ರಹಾರ ಸಮೀಪ ಮತ್ತೆ ಗಣಿಗಾರಿಕೆ ಪ್ರಾರಂಭಕ್ಕೆ ಹುನ್ನಾರ ನಡೆದಿದೆ ಎಂದು ರೈತರು ಆರೋಪಿಸಿದ್ದಾರೆ. ಕೊರಟಗೆರೆ ಕ್ಷೇತ್ರವನ್ನು ಮಿನಿ ಬಳ್ಳಾರಿ ಮಾಡಲು ಹೊರಟಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ವಿರುದ್ಧ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಿರಂತರವಾಗಿ ಹೋರಾಟ ನಡೆಸಲಿದೆ ಎಂದು ಎಚ್ಚರಿಕೆ ನೀಡಿದರು. Satish S, C T V news, Koratagere.